ನಮ್ಮ ದೇಶದ ಪ್ರಜಾಪ್ರಭುತ್ವ ಎಲ್ಲಿಗೆ ಹೋಗಿ ನಿಲ್ತಾ ಇದೆ ಅನ್ನೋದು ಭಾಳ ಆಶ್ಚರ್ಯ ಮತ್ತು ಇದನ್ನು ಭಾಳ ಗಂಭೀರವಾಗಿ ತಗೋಬೇಕಾಗ್ತದೆ. ಒಬ್ಬ ಪೊಲೀಸ್ ಅಧಿಕಾರಿ, ಕೇಂದ್ರ ಸಚಿವರು ಮತ್ತು ಎರಡು ಬಾರಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಆದಂಥ kumarswamy ಬಗ್ಗೆ ಮಾತಾಡೋಕ್ಕೆ ಬಳಸಿರ್ತಕ್ಕಂಥ ಹೋಲಿಕೆ ಪದ ಎಷ್ಟರ ಮಟ್ಟಿಗೆ ಕರ್ನಾಟಕದ ನೆಲದಲ್ಲಿ ನಾವಿದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಅನ್ನೋದು ಮುಖ್ಯ ಚರ್ಚೆಗೆ ಬರ್ತಕ್ಕಂಥ ವಿಚಾರ. ಇವರೊಬ್ಬರು Chandrashekhar, A D G P, Andhra ಮೂಲದ ಪೊಲೀಸ್ ಅಧಿಕಾರಿ. ಎಂಟು ವರ್ಷದಿಂದ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಇಷ್ಟ ಇವರಿಗೆ ಕರ್ನಾಟಕ ಮತ್ತು ಬೆಂಗಳೂರು. ಎಂಟು ವರ್ಷದಿಂದ ನೋಡಿ ಎಷ್ಟು ಪ್ರಭಾವಿ ಅಧಿಕಾರಿ, ಎಂಟು ವರ್ಷದಿಂದ ಟ್ರಾನ್ಸ್ಫರ್ಗಳೇ ನೋಡದೆ ಬೆಂಗಳೂರಿನಲ್ಲೇ ಇದ್ದಾರೆ. ಭಾಳ ಇಷ್ಟ ಇವರಿಗೆ ಕರ್ನಾಟಕ ಮತ್ತು ಬೆಂಗಳೂರು. ಇವರು ಕರ್ನಾಟಕ ಜನರ ಟ್ಯಾಕ್ಸ್ನಲ್ಲಿ ಸಂಬಳ ಕೊಡ್ತಕ್ಕಂಥ, ಸಂಬಳ ಪಡಿತಕ್ಕಂಥ ಅಧಿಕಾರಿಯಾಗಿದ್ದಾರೆ ಇಲ್ಲಿ ಕೆಲಸ ಮಾಡಿಕೊಂಡು. ಇಲ್ಲಿ ಕನ್ನಡ ನಾಡಿನ ಜನನಾಯಕರ ಬಗ್ಗೆ ಮಾಡ್ತಿರತಕ್ಕಂಥ ಒಂದು ಹೋಲಿಕೆ ಪದಗಳು ಮತ್ತು ಒಂದು ಆರೋಪಗಳೇನಿದೆ, ಇವ್ರಿಗೆ ಯಾವ ಸ್ಪೆಷಲ್ ಕಾನೂನಿದೆ ಅಂತ ನನಗೆ ಗೊತ್ತಿಲ್ಲ ಇವ್ರು ಮಾತಾಡೋಕ್ಕೆ ಅದನ್ನೆಲ್ಲ. ಈತ ಒಬ್ಬ ಪೊಲೀಸ್ ಅಧಿಕಾರಿ, ತನ್ನ ಲಿಮಿಟೇಷನ್ ಏನು, ತಾನು ಏನು ಮಾಡ್ಬೋದಾಗಿತ್ತು, ಅದನ್ನು ಇವರು ಮಾಡಿದರೆ ನಾವೀ ಪ್ರಶ್ನೆ ಬರ್ತಿರಲಿಲ್ಲ. kumarswamy ಅವರು ಪ್ರಶ್ನೆ ಮಾಡಿರೋದು ನಿಜ. ವಯಲಿ ಕಾವಲ್ ಹತ್ರ ಮೂವತ್ತೆರಡು ಅಂತಸ್ತಿನ ಅಪಾರ್ಟ್ಮೆಂಟು ಏನೋ ಕಮರ್ಷಿಯಲ್ ಬಿಲ್ಡಿಂಗು ಕಟ್ತಾ ಇದ್ದಾರೆ, ಯಾರು ಪರ್ಮಿಷನ್ ಕೊಟ್ಟರು? ರಾಜಕಾವಲೆ ಮೇಲೆ ಮಾಡ್ತಿರ್ತಕ್ಕಂಥದ್ದನ್ನು ಯಾರು ಹೇಳಿದ್ರು ಇವ್ರಿಗೆ, ಇದನ್ನು ಪರ್ಮಿಷನ್ ಕೊಟ್ಟವ್ರು ಯಾರು? ಮತ್ತು ಇನ್ನೂ ಅನೇಕ ಇತರ ವಿಚಾರಗಳನ್ನ ಅವ್ರು ಪ್ರಸ್ತಾಪ ಮಾಡಿದ್ದಾರೆ. ಅರೆ, ಒಬ್ಬ ಜನನಾಯಕನ ಕೆಲಸನೇ ಅದು. ಯಾರು ಎಲ್ಲಿ ತಪ್ಪು ಮಾಡ್ತಾರೆ ಅದನ್ನು ಸಾರ್ವಜನಿಕರ ಮುಂದೆ ಇಡ್ತಕ್ಕಂಥದ್ದು ಜನನಾಯಕನ ಕೆಲಸ.
ಆದರೆ ಈತ ಮಾಡಿರೋದೇನು? ಚಂದ್ರಶೇಖರ್ ಮಾಡಿರ್ತಕ್ಕಂಥದ್ದು ಅತ್ಯಂತ ಪ್ರಜಾಪ್ರಭುತ್ವ ತಲೆ ತಗ್ಸ್ತಕ್ಕಂಥ ವಿಚಾರ. ಇವರು ಹೆಚ್ಚು ಅಂದರೆ ಚೀಫ್ ಸೆಕ್ರೆಟರಿಗೆ ಒಂದು ಕಂಪ್ಲೇಂಟ್ ಮಾಡಿಬೋದಾಗಿತ್ತು, ನನ್ನ ಹಿಂಗೆ ನನಗೆ ಹಿಂಗೆ ಟಾರ್ಗೆಟ್ ಮಾಡಿದ್ದಾರೆ, ಈ ಥರ ಆಗಿದೆ ಅಂತೇಳಿ ಅವರು ಅವರ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಬೇಕಾಗಿತ್ತು. ಇನ್ನೂ ಮೀರಿ ಹೋಗೋದಾದರೆ ಕೋರ್ಟ್ ಇದೆ, ಮಾನನಷ್ಟಕ್ಕೆ ಹೋಗ್ಬೋದಾಗಿತ್ತು. ಇವರಿಗೆ ಕರ್ನಾಟಕ ನೆಲದ ಸಂಬಳ ಬೇಕು, ಇಲ್ಲಿ ಜನನಾಯಕರ ಬಗ್ಗೆ ಗೌರವ ಕೊಡ್ತಕ್ಕಂಥದ್ದು ಅಥವಾ ಇಲ್ಲಿ ಕಾನೂನನ್ನ ಪಾಲಿಸ್ತಕ್ಕಂಥದ್ದು ಇವ್ರ ಕರ್ತವ್ಯ ಅಲ್ವಾ? ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ರಾಜ್ಯಪಾಲರ ಕಚೇರಿನ ಸರ್ಚ್ ಮಾಡೋಕ್ಕೆ ಅಥವಾ ಅವರ ತನಿಖೆ ಮಾಡೋಕ್ಕೆ? ಈತ ಲೆಟ್ರ್ ಬರೀತಾರೆ ಸಂಬಂಧಪಟ್ಟ ಇಲಾಖೆಗೆ, ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಇವರಿಗೆ? ಒಬ್ಬ ಗವರ್ನರ್ನ ಪ್ರಶ್ನಿಸ್ತಕ್ಕಂಥದ್ದು. ಗವರ್ನರ್ ಅಂದರೆ ಆತ ಪ್ರೆಸಿಡೆಂಟ್ನ ಒಬ್ಬ ರೆಪ್ರೆಸೆಂಟೇಟಿವ್. ಏನು ಬಂತು, ಎಲ್ಲಿಗೆ ಬಂದು ನಿಂತಿದೆ? ನಾವೇನು ಪಾಕಿಸ್ತಾನದಲ್ಲ ಇದ್ದೀವಿ? ನಾವೆಲ್ಲಿದ್ದೀವಿ ಈಗ? ಅಗೋರಾತ್ರಿ ಏನು ಬೇಕಾದ್ರೂ ಮಾಡ್ಬೋದು ಮಿಲಿಟ್ರಿಯವರು ಅಥವಾ ಅಧಿಕಾರಿಗಳು ಅನ್ನೋದಾದರೆ ಈ ಡೆಮಾಕ್ರಸಿಗೆಲ್ಲ ಅರ್ಥ ಇದೆ. ಎಫ್ ಐ ಆರ್ ಆದವರೆಲ್ಲ ಹಂಗಾರೆ ಈ ಒಂದು ಪದ ಬಳಸಿದಾರಲ್ಲ ಅವರು, ಆ ಪದಕ್ಕೆ ಹೋಲಿಕೆ ಆಗ್ತಾರ? ಹಂಗೆ ಹೇಳೋದಾದರೆ ಪಾಪ ನಮ್ಮ ಜನನಾಯಕರಾದಂಥ, ರಾಜ್ಯದ ಜನನಾಯಕರಾದಂಥ ಯಡಿಯೂರಪ್ಪನವರಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ siddramaiahನವರಿದ್ದಾರೆ, ಎಲ್ಲರ ಮೇಲೂ ಎಫ್ ಐ ಆರ್ ಆಗಿವೆ. ಅದಕ್ಕೆ ಈ ಪದ ಹೋಲಿಸ್ತೀರಾ? ಯಾರು ನಿಮ್ಮ ಲಿಮಿಟೇಷನ್ಗಳನ್ನ ನೀವು ಅರ್ಥ ಮಾಡ್ಕೊಳ್ದೆ ಮಾತಾಡೋಕ್ಕೆ ನಿಮ್ಗೆ ಇಷ್ಟು ಸತ್ರ ಕೊಟ್ಟಿರೋರು ಯಾರು? ಕನ್ನಡದ ಸಂಬಳ ಬೇಕು ನಿಮಗೆ, ಕನ್ನಡ ನಾಯಕರುಗಳ ಬಗ್ಗೆ ನಿಮಗೆ ಗೌರವ ಇಲ್ವಾ? ಅಪರಾಧ ಮಾಡಿದರೆ ತನಿಖೆ ಆಗತ್ತೆ, ಕಾನೂನು ಪ್ರಕಾರ ಕ್ರಮ ಆಗತ್ತೆ. ಇಷ್ಟು ಲಜ್ಜೆಗೆಟ್ಟಂಗೆ ನಡ್ಕೊಳ್ಳೋಕೆ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಇದನ್ನೆಲ್ಲ ನಾವು ಸಹಿಸ್ಕೊಂಡು ಕೂತ್ಕೋಬೇಕಾಗ್ತದ? ಅಥವಾ ಈ congress ಸರ್ಕಾರ ಇದನ್ನೇ ಒಪ್ಕೊಳ್ಳೋದಾದರೆ, ಈ ಒಂದು ಆ ಅಧಿಕಾರಿ ಮಾತಾಡಿರ್ತಕ್ಕಂಥ ದಾಟಿನ ಒಪ್ಕೊಳ್ಳೋದಾದರೆ ಬಹುಶಃ ಈ ರಾಜ್ಯದಲ್ಲಿ ಇದೊಂದು ದೊಡ್ಡ ಕಪ್ಪು ಚುಕ್ಕೆ ಆಗತ್ತೆ. ಮತ್ತೆ ಇದನ್ನ congress ನವರು ಪಶ್ಚಾತ್ತಾಪ ಪಡಬೇಕಾಗತ್ತೆ ಮುಂದೊಂದು ದಿವಸದಲ್ಲಿ. ಇವೆಲ್ಲ ಅಧಿಕಾರಗಳು ಬರ್ತವೆ ಹೋಗ್ತವೆ. It is a democracy. ಜನ ಇಷ್ಟಪಟ್ಟಾಗ ಅಧಿಕಾರ ಕೊಡ್ತಾರೆ, ಆವಾಗ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಅಂತ. ಅದನ್ನು ಎನ್ಕರೇಜಿವ್ ಆಗಿ ನೀವೇನೋ ಪದಗಳು, ಮಂತ್ರಿಗಳು ಮಾತಾಡ್ತಿರೋದೇನು, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ನು, ಏನು ನೋಡಿ ಹೆಂಗೆ ಉತ್ತರ ಕೊಟ್ಟಿದ್ದಾನೆ. ನೆನ್ನೆ ನಮ್ಮ ಚಲುವರಾಯ ಸ್ವಾಮಿ ಅವ್ರು ಹೇಳ್ತಾರೆ ನೆನ್ನೆ ಪ್ರೆಸ್ಸಲ್ಲಿ, ನಮ್ಮ mandya ಪ್ರೆಸ್ನಲ್ಲಿ, ನೋಡಿ ಅದನ್ನು ಹೆಂಗೆ ಕೊಟ್ಟಿದ್ದಾನೆ ಉತ್ತರ ಅಂತ ಹೇಳ್ತಾರೆ. ಇವರೆಲ್ಲ ಮಂತ್ರಿ ಆಗ್ಬೇಕಾ? ಈ ರಾಜ್ಯದ ಕಾನೂನು, ಈ ರಾಜ್ಯದ ಒಂದು ಗೌರವ ಕಾಪಾಡೋಕ್ಕೆ ಇವ್ರ ಕೈಲಿ ಶಕ್ತಿ ಇಲ್ಲ. ಎಲ್ಲಿಗೆ ತಗೊಂಡೋಗ್ಬಿಡ್ತಾ ಇದ್ದಾರೆ ಈ ಸರ್ಕಾರ? ಯಾರು ಅಧಿಕಾರಿಗಳು ಬಿಟ್ಬಿಟ್ಟು ಇಂಥ ಮಾತಾಡಿಸಿ ಯಾರನ್ನಾರ ಕುಗ್ಗಿಸ್ಬೇಕು ಅಂತ ಏನಾರು ಪ್ರಯತ್ನ ಮಾಡ್ತಾ ಇದ್ದೀರಾ? ನಾಳೆ ದಿನ ಈ ಅಧಿಕಾರ ಶಾಶ್ವತನ? ನಾಳೆ ದಿನ ಮತ್ತೆ ಬರೋಲ್ವಾ ಬೇರೆ ಸನ್ನಿವೇಶಗಳು? ಆಯ್ತು, ಇನ್ನು ಮೂರು ವರ್ಷಕ್ಕೆ ಚುನಾವಣೆ ಬರಲ್ವೇ?
ಎಲ್ಲಿಗೆ ಹೋಗಿ ನಿಲ್ಸಕ್ ಮಾಡಿದ್ದೀರಿ ನಮ್ಮ ರಾಜ್ಯನ? ಕಳೆದ ಎರಡು ವರ್ಷಗಳಿಂದ ರಾಜ್ಯದ ಪೊಲಿಟಿಕಲ್ ವ್ಯಾಲ್ಯೂಸ್ ಕಮ್ಮಿ ಆಗಿದೆ. ನಿಮ್ಮ ಸದನಗಳಿಂದ ಈ ಅಧಿಕಾರಿಗಳು ಈ ಹಂತಕ್ಕೆ ಹೋಗಿ ನಿಂತಿದ್ದಾರೆ. ಮುಂದೆ congress ನವರು ಇದಕ್ಕೆ ಬಹಳ ದೊಡ್ಡ ಬೆಲೆ ತರಬೇಕಾಗತ್ತೆ. ನೀವು ಇದನ್ನ ಎನ್ಕರೇಜ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಇದರಷ್ಟು ದೊಡ್ಡ ದುರಂತ ಇನ್ನೊಂದಿಲ್ಲ. ಗವರ್ನರ್ ಆಫೀಸ್ನ ತನಿಖೆ ಮಾಡಬೇಕು ಅಂತ ಹೇಳೋ ಅಷ್ಟು ಅಧಿಕಾರ ಈತನಿಗೆ ಯಾರು ಕೊಟ್ಟರು? ಪತ್ರ ಬರೆದಿದ್ದಾರಲ್ಲ. ಈ ರಜದ ದಿನದಲ್ಲಿ ನಿನ್ನೆ ಮೊನ್ನೆ ಒಂದು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರಲ್ಲ ಚಂದ್ರಶೇಖರ್, ಆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದು ರಜದ ದಿನದಲ್ಲಿ ಈ ಥರದ್ದೊಂದು ಪತ್ರನ ತನ್ನ ಕೊಲೀಗ್ಸ್ಗೆ ಅಂತ ಬರೆದಿದ್ದಾರೆ. ಇದಕ್ಕೆ ಒಬ್ಬ ಸರ್ಕಾರಿ ಅಧಿಕಾರಿ ಈ ಬಿಳಿ ಹಾಳೆಯಲ್ಲಿ ತನ್ನ ಕೊಲೀಗ್ಸ್ಗೆ ಬರೀತಕ್ಕಂಥ ಪತ್ರ ಇದು. ಬಿಳಿ ಹಾಲೆಯಲ್ಲಿ ತನ್ನ ಲೆಟ್ರೇಡ್ ಇಲ್ಲ. ಇದು ಆದೇಶ ಕೊಡ್ತಕ್ಕಂಥದ್ದು, ಸ್ಥೈರ್ಯ ತುಂಬತಕ್ಕಂಥದ್ದು. ಏನ್ ಮಾಡಕ್ ಹೊರಟಿದ್ದೀರಿ ನಮ್ಮ ರಾಜ್ಯದ ಗೌರವನ? ಇಡೀ ವ್ಯವಸ್ಥೆನೆ ತಲೆ ತಗ್ಸ್ಬೇಕಾದ ಪರಿಸ್ಥಿತಿಗೆ ತಂದು ಬಿಟ್ಟಿದ್ದೀರಲ್ಲ. ನಾನು ಈ ಮೂಲಕ ನಾನು ಹೇಳೋದಿಷ್ಟೇ, ಲೋಕಾಯುಕ್ತ ಮಾನ್ಯ ನ್ಯಾಯಾಧೀಶರು ಬಿ ಎಸ್ ಪಾಟೀಲ್ ಅವರು ಇದನ್ನು ಗಮನಿಸಬೇಕಾಗ್ತದೆ. ಇದೆಲ್ಲೋ ಒಂದು ಕಡೆಗೆ ಪ್ರಜಾಪ್ರಭುತ್ವದ ಅಣುಕು. ನೀವು ಈ ವ್ಯವಸ್ಥೆನ ಸರಿ ಮಾಡದೇ ಇದ್ರೆ ಮುಂದೆ ನಮ್ಮ ರಾಜ್ಯಕ್ಕೆ ಗೌರವ ಬರಲ್ಲ. ಬಹಳಷ್ಟು ಶ್ರಮ ಬಿದ್ದು ಜನಸೇವೆ ಮಾಡ್ತಾ ಇದ್ದಾರೆ ನಮ್ಮ ನಾಯಕರುಗಳೆಲ್ಲ. ಪಕ್ಷಗಳು ಯಾವ್ದಾರ ಆಗಲಿ, siddramaiah ನವರಾಗಲಿ, ಯಡಿಯೂರಪ್ಪನವರಾಗಲಿ, kumarswamy ಅವರಾಗಲಿ, ಇನ್ನೂ ಅನೇಕರು ರಾಜಕಾರಣಿಗಳಿದ್ದಾರೆ. ತಪ್ಪಿದ್ರೆ ಕಾನೂನು ಕ್ರಮ ತಗೊಳುತ್ತೆ. ಅದನ್ನು ನೀವು ಹೇಳಕ್ಕೆ, ನೀವು ತೀರ್ಮಾನ ತಗೊಳ್ಳಕ್ಕೆ ಅಥವಾ ಇಂಥ ಪದಗಳು ಬಳಸಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿರೋದು? ಕರ್ನಾಟಕ ಸರ್ಕಾರ ಟ್ಯಾಕ್ಸ್ ತಿಂತಾ ಇರೋರು ನೀವು. ನಿಮ್ಮ ಕಾನೂನಿನ ಇತಿಮಿತಿಗಳು ನಿಮ್ಗೆ ಅರಿವಿಲ್ವಾ? ಈ ಖಾಲಿ ಹಾಳೆಯಲ್ಲಿ ಬರೆದು ನೀವು ಈ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿರಲ್ಲ, ನಾಳೆ ದಿನ ಬಹಳ ಕರ್ನಾಟಕದ ಜನ ಇವ್ರ ಯೋಗ್ಯತೆಗಳನ್ನ ಅರ್ಥ ಮಾಡ್ಕೋಬೇಕು. ಆಯ್ತಪ್ಪ, ನಾನು ಹೇಳೋದಿಷ್ಟೇ, ನೀವು ಅಕ್ರಮವಾಗಿ ಕಟ್ತಾ ಇದ್ದೀರಿ ಅಂತ ಮಾನ್ಯ kumarswamy ಅವರು ಮಾತಾಡಿದ್ದಾರೆ. ಅಕ್ರಮವಾಗಿ ಕಟ್ತಾ ಇದ್ದೀರಾ ಇಲ್ವಾ ಅಂತ ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ದಾಖಲೆ ಕೊಡಿ. ಸರಿ ಇದೆ ಮೇಡಮ್, ನಮ್ಗೆ ಹಿಂಗಾಗಿದೆ ಅಂತ ಹೇಳಿ. ಅದು ಬಿಟ್ಬಿಟ್ಟು ನೀವು ಮಾಡ್ತಿರೋ ತಪ್ಪನ್ನ ಡೈವರ್ಟ್ ಮಾಡ್ಕೊಳ್ಳೋಕ್ಕೆ ಈ ಥರದ್ದು ನ್ಯೂಸೆನ್ಸ ಮಾಡೋದು.
ಇವತ್ತು ಚೀಫ್ ಸೆಕ್ರೆಟರಿಗೆ ಎಮ್ ಎಲ್ ಎಗಳೆಲ್ಲ ಹೋಗಿ ಆತನ ಮೇಲೆ ಸಸ್ಪೆನ್ಷನ್ ಇಡಬೇಕು, ಸಿ ಬಿ ಐ ತನಿಖೆ ಆಗಬೇಕು ಅಂತೇಳಿ ಚೀಫ್ ಸೆಕ್ರೆಟರಿ ಅವರಿಗೆ ಮೆಮೊರೆಂಡಮ್ ಕೊಡೋಕ್ಕೆ ಹೊರಟಿದ್ದಾರೆ. ಇಂಥವ್ರನ್ನೆಲ್ಲ ಒಪ್ಕೊಳ್ಳೋದಾದರೆ ಅದು congress ಗೌರ್ಮೆಂಟ್ ಆಗಲಿ, ಬಿ ಜೆ ಪಿ ಗೌರ್ಮೆಂಟ್ ಆಗಲಿ ಅಥವಾ ಜೆ ಡಿ ಎಸ್ ಗೌರ್ಮೆಂಟ್ ಆಗಲಿ, ಇಂಥವ್ರನ್ನೆಲ್ಲ ಸಹಿಸ್ಕೊಳ್ಳೋದು ಒಪ್ಕೊಳ್ಳೋದೇ ಆದರೆ ನಿಮಗೆ ನೀವು ನಾಚಿಕೆ ಪಡಬೇಕಾಗತ್ತೆ ಮುಂದೊಂದು ದಿವಸ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕೆಲಸ ಮಾಡೋಕ್ಕೆ ಎಲ್ಲರೂ ನಿಂತ್ಕೊಳ್ಳಿ. ಏನೋ ಇದು ಸಂತೋಷ ಪಡುವಂಥ ವಿಚಾರ ಖಂಡಿತ ಅಲ್ಲ. ಇವತ್ತು ಅವ್ರಿಗೆ ಮಾತಾಡಿದರೆ ಇನ್ನೊಬ್ಬ ಅಧಿಕಾರಿ ನಾಳೆ ಬೆಳಗ್ಗೆ ನಿಮಗೆ ಮಾತಾಡ್ತಾರೆ. ನಿನ್ನೆ ಚಲುವರಾಯಸ್ವಾಮಿ ರಿಯಾಕ್ಟ್ ಮಾಡಿದ್ ನೋಡಿ ನನಗೆ ಭಾಳ ಆಶ್ಚರ್ಯ ಆಗೋಯ್ತು. ಏನಪ್ಪ ಇವರೆಲ್ಲ ಮಂತ್ರಿ ಆಗಕ್ಕೆ ಲಾಯಕ ಅಂತ. ಜವಾಬ್ದಾರಿ ಬೇಡವಾ? ಇವರೊಬ್ಬ ಜನಪ್ರತಿನಿಧಿ ಇದ್ದಾರೆ, ಈ ಥರನ ಮಾತಾಡೋದು? ಬುದ್ಧಿ ಹೇಳಿ ಅಡ್ವೈಸ್ ಮಾಡೋದು ಬಿಟ್ಟು ಇದೇ ರಾಜಕಾರಣ ಅಂದರೆ? ಇಡೀ ಜಿಲ್ಲೆಯ ಒಂದು ವ್ಯವಸ್ಥೆಗಳನ್ನೇ ಅಧ್ವಾನ ಕೂತಿದೆ. ರಾಜ್ಯದಲ್ಲಿ ಎರಡು ವರ್ಷದಿಂದ ನಡಿಬಾರ್ದೆಲ್ಲ ನಡೀತಾ ಇದೆ. ಬಹುಶಃ ಪೊಲಿಟಿಕಲ್ ಇಷ್ಟೊಂದು ಡಿಸ್ಟರ್ಬೆನ್ಸು ರಾಜಕೀಯ ಜ ಇದರಲ್ಲಿ ಈ ಎರಡು ವರ್ಷದಿಂದ ನಡೀತಿರ್ತಕ್ಕಂಥದ್ದು ಬಹಳ ವಿಪರ್ಯಾಸ. ಈಗ ಈ ಚಂದ್ರಶೇಖರ್ ಮೇಲೆ ಅನೇಕ ಆರೋಪಗಳು ಕೂಡ ಇದೆ. ಹಂಗಾರೆ ಯಾರು ಅದನ್ನು ಪ್ರಶ್ನಿಸಬಾರ್ದಾ? ಎ ಡಿ ಜಿ ಪಿ ಆಗಿದ್ದೀರಾ ಅಂತ ನಿಮ್ಮನ್ನ ಯಾರು ಪ್ರಶ್ನಿಸಬಾರ್ದಾ? ಎಷ್ಟು ಕಂಪ್ಲೇಂಟ್ಗಳಿದೆ ಸರ್ ನಿಮ್ಮ ಮೇಲೆ? ಯಾವ್ಯಾವ ಕಥೆಲಿದೆ? ಎಲ್ಲ ಇಲ್ಲಿದೆ ದಾಖಲೆಗಳು. ಎಷ್ಟು ಕಂಪ್ಲೇಂಟ್ ಇದೆ, ಯಾವ್ಯಾವ ಎಡವಟ್ಟುಗಳು ನೀವು ಮಾಡಿದ್ದೀರಿ, ಎಲ್ಲವೂ ಇದೆ ಇಲ್ಲಿ. ನಾನು ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ. ಕೋರ್ಟ್ ಆದೇಶ ಆಗಿದೆ ನಿಮ್ಮ ಮೇಲೆ ತನಿಖೆ ಮಾಡಿ ಅಂತ. ಕೋರ್ಟ್ ಆದೇಶ ನಿಮ್ಮ ಮೇಲೆ ತನಿಖೆ ಮಾಡಿ ಅಂತ ಆಗಿದೆ. ನೀವು ಇನ್ನೊಬ್ಬರ ಬಗ್ಗೆ ಇಷ್ಟಗುರುವಾಗಿ ಮಾತಾಡ, ಅದು ಒಬ್ಬ ಜನನಾಯಕನ ಬಗ್ಗೆ. ಇದನ್ನ ಸಹಿಸ್ಕೊಳ್ಳೋ ಪ್ರಶ್ನೆ ಇಲ್ಲ. ನಾನು ಈ ಮೂಲಕ ಮಾನ್ಯ ಚೀಫ್ ಸೆಕ್ರೆಟರಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀವಿ, ಒಂದು ವೇಳೆ ಇದಕ್ಕೇನಾದ್ರು ನೀವು ಆಸ್ಪದ ಕೊಟ್ಟರೆ ಬಹಳ ದೊಡ್ಡ ತಪ್ಪುಗಳು ಆಗ್ತವೆ ಅಂತ ನಾನು ಈ ಮೂಲಕ ಹೇಳ್ತಾ, ಕೂಡಲೇ ಅವ್ರನ್ನ ಸಸ್ಪೆನ್ಷನ್ ಇಡಬೇಕು, ಆತನ ಮೇಲೆ ಎನ್ಕ್ವೈರಿ ಮಾಡಬೇಕು. ಇಷ್ಟೊಂದು ಅಧಿಕಾರ ಅವರಿಗೆ ಯಾರು ಕೊಟ್ಟಿದ್ದು ಅಥವಾ ಯಾವ ಸದರದ ಮೇಲೆ ಈತ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ, ಅದೆಲ್ಲವೂ ಚರ್ಚೆ ಆಗಬೇಕು ಮತ್ತು ತನಿಖೆ ಆಗಬೇಕು. ಮತ್ತು ಈ ಗವರ್ನರ್ ಆಫೀಸ್ನ ತನಿಖೆ ಮಾಡಬೇಕು ಅಂತೇಳಿ ಪರ್ಮಿಷನ್ ಕೇಳಿದ್ರಲ್ಲ, ಅದ್ರ ಬಗ್ಗೆ ಭಾಳ ಚೀಫ್ ಸೆಕ್ರೆಟರಿ ಅವರು ಮತ್ತು ಈ ರಾಜ್ಯದ ಜವಾಬ್ದಾರಿ ವಹಿಸಿರ್ತಕ್ಕಂಥ ರಾಜ್ಯಪಾಲರು ಕೂಡ ಇದೆಲ್ಲೋ ಒಂದು ಕಡೆಗೆ ನಮ್ಗೆ ಏನು ಅನ್ಸ್ಬಿಟ್ಟಿದೆ ಅಂದರೆ, ಹಂಗಾರೆ ಏನು ವಾಟ್ ಯಾರ್ಯಾರ ಲಿಮಿಟೇಷನ್ ಏನು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹಾಗಾಗಿ ರಾಜ್ಯಪಾಲರು ಕೂಡ ಈತನ ಮೇಲೆ ಕ್ರಮ ತಗೋಬೇಕು. ಮುಖ್ಯವಾಗಿ ಈ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದಂಥ ಬಿ ಎಸ್ ಪಾಟೀಲ್ ಅವರು ಕೂಡ ಇದನ್ನು ಪ್ರಜಾಪ್ರಭುತ್ವದ ಅಣುಕು ಅಂತ ಕನ್ಸಿಡರ್ ಮಾಡಿ ಅವರಿಗೆ ಕರೆಸಿ ಸಲಹೆ ಕೊಡಬೇಕಾಗ್ತದೆ. ದಯಮಾಡಿ ತಾವು ಕೋರ್ತೀನಿ ನಾನು ಅವ್ರನ್ನ. ಇದನ್ನೆಲ್ಲ ಸಹಿಸ್ಕೊಳ್ಳುವಂಥದ್ದಲ್ಲ. ಯಾವುದೇ ರಾಜಕಾರಣಿಗಳಿಗಾದ್ರೂ ಇದು ತೀರನೇ ಇನ್ಸಲ್ಟ್. ಒಬ್ಬ ಆಂಧ್ರ ಮೂಲದ ಅಧಿಕಾರಿ ಬಂದು ಈ ರೀತಿ ಕನ್ನಡ ನಾಡಿನ ನಾಯಕರುಗಳನ್ನ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡ್ತಾರೆ ಅನ್ನೋದಾದರೆ ಇದನ್ನು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆತನ ಮೇಲೆ ಕ್ರಮ ಆಗಬೇಕು ಅಂತ ನಾನು ಈ ಮೂಲಕ ಹೇಳಿ ಮಾತು ಮುಗಿಸ್ತೀನಿ. ನಮಸ್ಕಾರ. ವಿಚಾರದಲ್ಲಿ ಯಾವ ಹೋಲಿಕೆ ಮಾಡ್ಕೋಬೇಕು ಅಂತ ಪರಿಜ್ಞಾನ ಬೇಡವಾ? ಆತ ವಿದ್ಯಾವಂತ ಪೊಲೀಸ್ ಅಧಿಕಾರಿ, ಎರಡು ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ, ಕೇಂದ್ರ ಸಚಿವರಾಗಿರ್ತಕ್ಕಂಥವ್ರ ಬಗ್ಗೆ ಹೋಲಿಕೆ ಮಾಡ್ಕೊಳ್ಳೋ ಪದಗಳದು. ಆ ಹೆಸರು ತನ್ನ ಲೆಟರ್ನಲ್ಲಿ ಕೂಡ ಹೆಸರು ಮೆನ್ಷನ್ ಮಾಡಿದ್ದಾನೆ. ಈ ವಿಚಾರವಾಗಿ ಆ ಹೋಲಿಕೆನ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು.
ಅಲ್ಲ, ಮುಖ್ಯಮಂತ್ರಿಗಳು ಹಂಗ ಸಮರ್ಸ್ಕೊತಾರಲ್ಲ ಸರ್ ಹಂಗಾರೆ ಅಧಿಕಾರಿನ.
ಅದಕ್ಕೆ ಹೇಳಿದ್ದು, ಇದು ಬೇರೆ kumarswamy ಅವರೊಬ್ರಿಗೆ ಅನ್ವಯಿಸಲ್ಲ. ಎಫ್ ಐ ಆರ್ ಯಾರ್ಯಾರಿಗಾಗಿದೆ ಈ ರಾಜ್ಯದ ಲೀಡರ್ಗಳು ಎಲ್ರಿಗೂ ಅನ್ವಯಿಸುತ್ತಿದ್ದು. ಆ ಸೂಕ್ಷ್ಮನೇ ನಾನು ಮಾತಾಡಿದ್ದು.
ಅದರ ಮೇಲಿರುವಂಥ ತನಿಖೆಗಳೇನಿದೆ ಸರ್, ಅದನ್ನ ಅವ್ರು ನಿಲ್ಲಿಸಿದಾರೆ, ಹಾಗಾದ್ರೆ ಏನು ಮುಂದುವರ್ಸಿದಾರ, ತಡೆ ಇಟ್ಟಿದಾರ, ಅದನ್ನ ಏನ್ ಮಾಡಬೇಕು ಅಂತೀರಿ ಸರ್?
ಕೋರ್ಟು ಆರ್ಡರ್ ಕೊಟ್ಟಿದೆ, ಆತನ ಮೇಲೆ ತನಿಖೆ ಮಾಡಿ ಅಂತ ಡಿ ವೈ ಎಸ್ ಪಿ ಒಬ್ರಿಗೆ ರೆಫರ್ ಮಾಡಿದ್ದಾರೆ. ಕೋರ್ಟ್ ಆರ್ಡರ್ ಇದೆ. ಅದೆಲ್ಲ ಬಹುಶಃ ಬೆಂಗಳೂರಿನಲ್ಲಿ ಇವತ್ತು ಬಿಡುಗಡೆ ಆಗುತ್ತೆ, ಬಿಡುಗಡೆ ಮಾಡ್ತಾರೆ. ಆ ಡೀಟೇಲ್ಸ್ ಕಂಪ್ಲೀಟ್ ಎಲ್ಲ ಬಿಡುಗಡೆ, ನನ್ನ ಹತ್ರನೂ ದಾಖಲೆಗಳಿದೆ, ಆದರೆ ಅದೆಲ್ಲ ಅಲ್ಲಿ ಬ್ಯಾಂಗ್ಳೂರಿನಲ್ಲಿ ರಿಲೀಸ್ ಮಾಡ್ತಾರೆ. ಈತನ ಒಂದು ಅವಿವೇಕ್ತನ ಅಥವಾ ಈತನ ದುರಾಂಕಾರ ಇದೆಲ್ಲೋ ಒಂದು ಕಡೆಗೆ ಈ ಅವರು ಕೊಟ್ಟಿರ್ತಕ್ಕಂಥ ಹೋಲಿಕೆ ಇದೆಯಲ್ಲ, ಅದು ನನಗನ್ಸುತ್ತೆ ಈತನಿಗೆ ಅನ್ವಯಿಸುತ್ತೆ ಅದು ಅಂತ. ಸರ್ಕಾರ, ಕರ್ನಾಟಕ ಸರ್ಕಾರದ ಸಂಬಳ ತಗೊಳ್ತಿರ್ತಕ್ಕಂಥ ವ್ಯಕ್ತಿ ಈತ. ಇಲ್ಲಿ ಜನನಾಯಕರ ಬಗ್ಗೆ ಈ ಥರದ ಹೋಲಿಕೆ ಮಾಡ್ತಕ್ಕಂಥದ್ದು ಎಲ್ಲೋ ಈ ಬಹುಶಃ ಆತನ ಲೋಪಗಳು ಆತನ ಲೋಪಗಳು ಕಥೆ ಎಲ್ಲ ಇಲ್ಲಿ ಓದಿದ್ರೆ ಚರಿತ್ರೆ ನೂರಿಪ್ಪತ್ತೊಂದು ಪೇಜಿನ ದಾಖಲೆ ಇದೆ ಒಂದು. ಅದನ್ನು ನಾನು ರಾತ್ರಿ ಓದಿದೆ, ಆಶ್ಚರ್ಯ ಆಯಿತು. ಏನಪ್ಪ ಇದು ಸಿನಿಮಾಗಳಲ್ಲಿ ತೋರಿಸ್ತಾರೆ ಈ ಥರ ಇದ್ದಾರೆ ಅಧಿಕಾರಿಗಳು ಅಂತ. ಅಷ್ಟೊಂದು ಗಂಭೀರ ಆರೋಪಗಳಿದೆ ಈತನ ಮೇಲೆ. ಈ ಹೋಲಿಕೆ ಯಾರಿಗೆ ಮಾಡ್ಕೋಬೇಕು ಅಂತ ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ ಆತ. ಅದೆಲ್ಲದಕ್ಕಿಂತ ಮೊದಲು ಜನ, ಇದು ಪ್ರಜಾಪ್ರಭುತ್ವದ ಅಡಿಲಿ ಕೆಲಸ ಮಾಡ್ತಿರ್ತಕ್ಕಂಥದ್ದು, ಆ ಎಚ್ಚರಿಕೆಯಿಂದ ಕೆಲಸ ಮಾಡಲಿ. ಆತನ ಮೇಲೆ ಚೀಫ್ ಸೆಕ್ರೆಟರಿ ಅವರು ಕ್ರಮ ತಗೋಬೇಕು ಮತ್ತು ರಾಜ್ಯಪಾಲರು ಕೂಡ ಗಂಭೀರವಾಗಿ ಪರಿಗಣಿಸಿ ಆತನ ಮೇಲೆ ಕ್ರಮ ಆಗಬೇಕು. ಅದು ನಮ್ಮ ಮುಖ್ಯ ಆಗ್ರಹ ಆಗಿದೆ.
ನಿನ್ನೆ ಅವ್ರು ಬೆನ್ನಿಗಿದ್ದಾರೆ ಅಂದಾಗ ರಾಜ್ಯಪಾಲರು ಅಥವಾ ಇವರು ಸಿ ಎಸ್ ಕ್ರಮ ತಗೊಳ್ತಾರೆ ಅನ್ನೋ ನಂಬಿಕೆ ಇದೆಯಾ ನಿಮಗೆ?
ಅಲ್ಲ, ಇದು ನಾನು ಆ ಸೂಕ್ಷ್ಮವಾಗೇ ಹೇಳ್ತಾ ಇದ್ದೀನಿ. ಸಿ ಎಂ ಬೆನ್ನಿಗಿದಾರೋ ಇನ್ನೊಬ್ರು ಬೆನ್ನಿಗಿದಾರೋ ಯಾವುದೂ ಶಾಶ್ವತ ಅಲ್ಲ. ನಮ್ಮಲ್ಲಿರೋದು ಐದೇ ವರ್ಷ. ಚೀಫ್ ಮಿನಿಸ್ಟರ್ಗಳು ಪ್ರತಿಯೊಂದು ನಮ್ಮಲ್ಲಿರೋದು ಐದು ವರ್ಷಕ್ಕೆ ಮತ್ತೆ ಚುನಾವಣೆಗಳು ಬರ್ತವೆ, ಜನ ಆಯ್ಕೆ ಮಾಡ್ತಾರೆ. ಸಿ ಎಂ ಅವರು ಕೂಡ ಇದನ್ನು ಒಪ್ತಾರೆ ಅಂತ ನಾನು ಭಾವಿಸಿಲ್ಲ. ಅವರು ಮೈಸೂರಿನಲ್ಲಿ ಅವ್ರ ಹೇಳಿಕೆನ ನಾನು ನಿನ್ನೆ ಗಮನಿಸಿದೆ, ಅದು ಕೂಡ ಮೆಚ್ಚುವಂಥದ್ದಲ್ಲ. ಯಾಕೆಂದರೆ ಅವರ ವ್ಯಕ್ತಿತ್ವಕ್ಕೆ ಈ ಥರ ಹೇಳಿಕೆಗಳು ಕೊಡುವಂಥದ್ದು ಸೂಕ್ತ ಅಲ್ಲ. ನಾನು ನೇರವಾಗಿ ಆರೋಪ ಮಾಡ್ತೀನಿ, ಇದು ಒಬ್ಬ ರಾಜಕೀಯ ಮುಖಂಡನ ಮೇಲೆ ಮಾತಾಡಿರ್ತಕ್ಕಂಥ ವಿಚಾರ ಅಲ್ಲ. ಕರ್ನಾಟಕ ರಾಜ್ಯದ ಜನನಾಯಕರ ಬಗ್ಗೆ ಇರ್ತಕ್ಕಂಥ ಧೋರಣೆ ಈ ಅಧಿಕಾರಿಗೆ ಎಷ್ಟು ಮಟ್ಟಿಗಿದೆ ಅನ್ನೋದ್ರ ಬಗ್ಗೆ ನನ್ನ ಚರ್ಚೆ ಇದೆ. Whether it is Kumaraswamy, whether it is Siddaramaiah, whether it is Yediyurappa, ಈ ಥರದ ಒಂದು ಧೋರಣೆ ಇದೆಯಲ್ಲ, ಆ ಧೋರಣೆ ಬಗ್ಗೆ ನನ್ನ ಆಕ್ಷೇಪ.
ಸರ್, ಇದು ಅಧಿಕಾರಿಯು ಹಲವಾರು.
ಸರ್, ಅವರು ಚಂದ್ರಶೇಖರ್ ಅವರು ಅವ್ರನ್ನ ಎಸ್ ಐ ಟಿಗೆ ನೇಮಕ ಮಾಡಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ kumarswamy ಅವರು. ಅವರಿಗೆ ಅವರ ಹಿನ್ನೆಲೆ ಅವಾಗ ಗೊತ್ತಿರಲಿಲ್ವಾ ಅನ್ನೋದು ಒಂದು. ಮತ್ತೆ ಅವರು ಆ, ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಏನ್ ಗಣಿಗಾರಿಕೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ತನಿಖೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತ ಕೇಳಿ ರಾಜ್ಯಪಾಲರ ಮುಂದೆ ಹೇಳಿರುವಂಥದ್ದು ಒಂದು ವರ್ಷದ ಹಿಂದೆ. ಅವಾಗ ಯಾವುದು ಅಲಿಗೇಷನ್ ಇಲ್ಲದೆ ಹೋದದ್ದು ಈಗ ಇವೆಲ್ಲ ಮೂಡಾದೆಲ್ಲ ಬಂದಾದ ನಂತರ ಇದು ಹೊರಗಡೆ ಬಂದಿರೋದು.
ಈ ಸಾಯಿ ಇವ್ರದ್ದು ಏನು ಕೇಸಿದೆ ಅದು ಇವತ್ತೊಂದಲ್ಲ, ಹದಿಮೂರು ವರ್ಷದ್ದು.
ಗೊತ್ತಿದೆ ಸರ್.
ಹದಿಮೂರು ವರ್ಷದ ಹಿಂದ್ಲ ಕೇಸ್ನ ಈಗ ರಿಓಪನ್ ಮಾಡಿಕೊಂಡು ಪಾಪ ನಿಂತಿದ್ದಾರೆ. ಅದ್ರ ಬಗ್ಗೆ ನಾನು ಆಕ್ಷೇಪ ಇಲ್ಲ. ಹದಿಮೂರು ವರ್ಷ ಆಗಲಿ ಐವತ್ತು ವರ್ಷ ಆಗಲಿ ಕಾನೂನು ಕಾನೂನೇ, ನಾನು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಒಬ್ಬ ಅಧಿಕಾರಿ ಸಂಬಳ ತಗೊಳ್ತಕ್ಕಂಥ ಸರ್ಕಾರ, ಕರ್ನಾಟಕ ಸರ್ಕಾರದ ಅಧಿಕಾರಿಗೆ ಇಷ್ಟೊಂದು ಮಾತಾಡೋಕ್ಕೆ ಅವಕಾಶ ಇದೆಯಾ? ಅವರ ಇತಿಮಿತಿಗಳ ಅರಿವಿಲ್ಲ ಆತನಿಗೆ. ಅವನ ಮೇಲೆ ಕ್ರಮ ಆಗಬೇಕು, ಅವ್ರ ಮೇಲೆ ಕ್ರಮ ಆಗಬೇಕಿದು.
ಸರ್, ನನಗೆ kumarswamy ಅವರು ಕೂಡ ಹೇಳಿದ್ದಾರೆ, ಅಧಿಕಾರಿ ಏಕಾಏಕಿ ಈ ತರ.